ಅಪ್ಪ ಭಗವಂತ, ಪ್ರಪಂಚವನ್ನೇ ಕಾಣದ ಅಂದಳು ನಾನು. ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ದೆ ಅಂತ ನನಗಿಂತ ದುಸ್ಥಿತಿಯನ್ನ ತಂದಿಟ್ಟೆ. ಭಗವಂತ, ಈ ಸಮಾಜದಲ್ಲಿ ಒಂದು ಹೆಣ್ಣಿಗೆ ಸ್ವಲ್ಪ ತೊಂದರೆ ಆದ್ರೂ ಸಹ ಈ ಸಮಾಜ ಅವಳನ್ನ ಯಾವ ರೀತಿ ನೋಡ್ತಾಳೆ ಅಂತ ನಿನಗೆ ಚೆನ್ನಾಗೇ ಗೊತ್ತು. ಆದ್ರೂ ನನ್ನನ್ನ ಇಂಥ ಸ್ಥಿತಿಗೆ ತಂದಿಟ್ಟ. ಅಪ್ಪ ಅಮ್ಮ, ನೀವೇನೋ ಸತ್ತು ಸ್ವರ್ಗದಲ್ಲಿ ಆರಾಮಾಗಿದ್ದೀರ, ಆದ್ರೆ ನಾನು ಇದ್ದು ಸತ್ತಂತೆ ಬದುಕ್ತಾ ಇದ್ದೀನಿ. ನೀವು ಹೋಗುವಾಗ ನನ್ನನ್ನು ಜೊತೆ ಕರ್ಕೊಂಡು ಹೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಎಷ್ಟೋ ಚೆನ್ನಾಗಿರ್ತಿತ್ತು.
ಜಯಶ್ರೀ, ಯಾಕಮ್ಮ ಸಾಯಿ ಮಾತನಾಡ್ತಾ ಇದೀಯಾ? ನಾನು ಬದುಕಿರೋವರೆಗೂ ನಿನ್ನ ಬಾಯಿಂದ ಸಾಯಿ ಮಾತು ಬರಬಾರ್ದಮ್ಮ. ನಿನ್ನ ಕಣ್ಣು ಹೋಯ್ತು ಅಂತ ಕೊರಬೇಕಾವಿನ ಮತ್ಯಾವುದಕ್ಕೂ ನೀನು ಹೆದರ್ಬೇಕಾಗಿಲ್ಲಮ್ಮ. ನಿನ್ನ ಕಣ್ಣು ನಾನೆಂದು ತಿಳಿಯಮ್ಮ. ನೋಡು ಜಯಶ್ರೀ, ನೀನು ರಾಜಶ್ರೀ ಇದ್ದಿದ್ರೆ ಓದ್ಕೊಂಡು ಸುಖವಾಗಿರ್ಬೋದಿತ್ತು. ಆ ವಿಧಿ ನಿನ್ನ ಬಾಳಿನಲ್ಲಿ ಚೆಲ್ಲಾಟ ಆಡ್ಬಿಟ್ಟಮ್ಮ. ಹಾಗಂತ ಈ ನನ್ನ ಸುಮ್ಮನೆ ಕೂರಲ್ಲ. ನಿನಗೂ ಒಂದು ಒಳ್ಳೆ ಹುಡುಗನ್ ನೋಡಿ ನಾನು ಮದುವೆ ಮಾಡೇ ಮಾಡ್ತೀನಮ್ಮ.
ಏನಣ್ಣ ಹೇಳ್ತಿದ್ಯಾ? ನನಗೆ ಮದುವೆ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಣ್ಣ. ಕಂಡು ಕಂಡು ಈ ಕುಡಿ ಅಣ್ಣ ಯಾರಣ್ಣ ಮದುವೆ ಆಗ್ತಾರೆ? ಮದುವೆ ಆಗೋಕೆ ಮುಂದೆ ಬಂದ್ರು ಸಹ ಅವರು ನನ್ನ ಹಾಗೆ ಅಂಗವಿಕಲನಾಗಿರ್ಬೇಕು, ಇಲ್ಲ ಹುಚ್ಚನಾಗಿರ್ಬೇಕು, ಇಲ್ವಾ ರಸಿಕತೆನೇ ಇಲ್ದವನಾಗಿರ್ಬೇಕು. ಇಲ್ಲ ಅಣ್ಣ, ನನ್ನ ಮದುವೆ ಹುಚ್ಚನ್ನ ಬಿಟ್ಟು ಅಕ್ಕನ ಮದುವೆ ಮಾಡು, ನೀನ್ ಮದುವೆ ಮಾಡ್ಕೊಳ್ಳ.
ನನಗಷ್ಟೇ ಸಾಕು, ನನಗಷ್ಟೇ ಸಾಕು ಅಣ್ಣ.
ಜಯ, ರಾಜಶ್ರೀ ಏನಮ್ಮ, ವಿದ್ಯೆವಂತೆ ಬುದ್ಧಿವಂತೆ, ಯಾರು ಬೇಕಾದ್ರೂ ಮದುವೆ ಆಗ್ತಾರೆ. ನನ್ನ ತಂಗಿ ಈ ಪ್ರಪಂಚವನ್ನು ನೋಡದೆ ಮನೆಯಲ್ಲಿ ಕುಳಿತು ವೇದನೆ ಪಡುತ್ತಿರುವಾಗ ನಾನು ಮದುವೆಯಾಗಿ ಯಾವ ಸುಖ ಅನುಭವಿಸ್ಲಮ್ಮ? ನನ್ನ ಮದುವೆ ನಿಮ್ಮಿಬ್ಬರ ಬದುಕಿನ ದೋಣಿಯನ್ನು ಒಂದು ದಡ ಸೇರಿಸಬೇಕು. ನಂತರ ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಡಾಕ್ಟರ್ ಆಗಿ ಬಂದು ನಿನ್ನ ಕಣ್ಣಿಗೆ ಆಪರೇಷನ್ ಮಾಡಿ ನಿನ್ನ ಹೆಸರಿನಲ್ಲಿ ಒಂದು ಆಸ್ಪತ್ರೆಯನ್ನು ಕಟ್ಟಿಸಿ ನಂತರ ನಿಮ್ಮ ಗುಡು ಮಕ್ಕಳನ್ನು ನೋಡಿ ನೀ ಸಂತೋಷ ಪಡ್ಬೇಕಮ್ಮ.
ಅಯ್ಯೋ ಹುಚ್ಚಪ್ಪ,
ಆ ನಂತರ ನನ್ನ ಮದುವೆ.
ಹೇ ಪೆದ್ದಣ್ಣ, ಅಷ್ಟೊತ್ತಿಗಾಗ್ಲೇ ನೀನ್ ಮುದುಕನಾಗಿರ್ತೀಯ ಅಷ್ಟೇ. ಅಲ್ಲ ಅಣ್ಣ,
ಅದಕ್ಕೆ ನಮ್ಮ ಯಾರು ಒಂದು ಮುದುಕಿ ನೋಡಿ ಮದುವೆ ಆದ್ರೆ ಆಯ್ತು ಬಿಡಮ್ಮ.
ಆದ್ರೂ ಅಣ್ಣ, ಈ ಕುರುಡಿಯಿಂದಾಗಿ ನಿನಗೂ ಅಕ್ಕನಿಗೂ ತುಂಬಾ ತೊಂದರೆ ಆಯ್ತಲ್ವಾ? ನಾನು ನಿನ್ ತಂಗಿಯಾಗಿ ಹುಟ್ಟಿ ಅಕ್ಕನಿಗೂ ನಿನಗೂ ಭಾರವಾಗ್ಬಿಟ್ಟೆ, ಭಾರವಾಗ್ಬಿಟ್ಟೆ.
ಜಯ, ಅಳಬಾರ್ದಮ್ಮ, ನೀನು ಅಳಬಾರ್ದು. ನಾನು ಬದುಕಿರುವವರೆಗೂ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದಮ್ಮ. ನೀನು ಯಾವತ್ತೂ ನಗ್ನಗ್ತಾ ಸುಖವಾಗಿರ್ಬೇಕಮ್ಮ.
ಅಣ್ಣ, ಅಣ್ಣ,
ಹಾ ರಾಜಶ್ರೀ, ಈಗ ಬಂದೇನಮ್ಮ?
ಈಗ ತಾನೇ ಬಂದೆ. ಏನಿದು ಕೊಡಿ.
ಅಕ್ಕ, ಅಕ್ಕ,
ಇಲ್ಲಿದ್ದೀನಿ. ಹೇಗೆ ಇದೆಯಾ? ಚೆನ್ನಾಗಿದ್ಯಾ ತಾನೇ?
ಅಕ್ಕ, ನಿನ್ನಂತ ಮುದ್ದಿನ ಅಕ್ಕ, ದೇವ್ರಂತ ಅಣ್ಣ ಇರುವಾಗ ನನಗೇನೇ ಕಡಿಮೆ ಆಗತ್ತೆ? ಅಂದಹಾಗೆ ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆಯಾ ಅಕ್ಕ?
ನಿಮ್ಮ ಅಕ್ಕ ಯಾವತ್ತಿದ್ರು ಫಸ್ಟ್ ರ್ಯಾಂಕೆ, ಈ ಸರಿನೂ ಫಸ್ಟ್ ರ್ಯಾಂಕೆ ಬರ್ತಾಳೆ. ಇರಿರು ಒಂದ್ ನಿಮಿಷ. ಹಲೋ my dear ಅಣ್ಣ, ಇವತ್ತು ಏನ್ ದಿನ ಅಂತ ನೆನ್ಪಿದ್ಯಾ?
ಹೇಳಿ ರಾಜಶ್ರೀ. ಇವತ್ತು ಏನ್ ದಿನ ರಾಜಶ್ರೀ ಅವರ?
ಓಹೋ ಹೋ ಹೋ ಹೋ, ನಮ್ಮ ಅಣ್ಣಂಗೆ ಈಗಲೇ ಮದ್ವೆ ಇಲ್ಲ, ಮಕ್ಕಳಿಲ್ಲ, ಏನಿಲ್ಲ, ಇಷ್ಟೊಂದು ಮರ್ವಿನ್ ಕಾಯಿಲೆ ಬಂದ್ಬಿಟ್ಟಿದ್ಯಲ್ಲ ಅಂತ. ನಿಜವಾಗ್ಲೂ ಏನ್ ದಿನ ಅಂತ ನೆನ್ಪಿಲ್ವಾ?
ನೆನಪಾಗ್ತಾ ಇಲ್ಲ ರಾಜಶ್ರೀ.
<laughs> ಅಣ್ಣ, ಇವತ್ತು ರಕ್ಷಾಬಂಧನ, ಅಣ್ಣ ತಂಗಿರ್ ಸಂಬಂಧ ಗಟ್ಟಿಯಾಗಿರ್ಲಿ ಅಂತ ಬೇಡ್ಕೊಳ್ಳೋಂಥ ದಿನ. ಅದಕ್ಕೋಸ್ಕರ ರಾಖಿ ಕಟ್ಟಕ್ ಬಂದೆ. ಜಯ, ನಿನಗೂ ನಾನು ರಾಖಿ ತಂದಿದ್ದೀನಿ. ಅಣ್ಣ ಬಾ, ಮೊದ್ಲು ಕೂತ್ಕೋ.
ಅಂತೂ ಈ ಅಣ್ಣನಿಗೆ ರಾಖಿ ಕಟ್ಟಿ ಹಣ ವಸೂಲಿ ಮಾಡೋಕೆ ಅಂತ ಬೆಂಗಳೂರಿಂದ ಬಂದ್ಬಿಟ್ಟಿದ್ಯಾ?
ಮತ್ತೆ ಸುಮ್ನೆನಾ?
ಹಾ.
<laughs> ಬಾರೆ.